Ganapati Bappa Morya.
ಓಂ ಶ್ರೀ ಮಹಾಗಣಪತಿಯೇ ನಮಃ. ಎಲ್ರಿಗೂ welcome back to ನಮ್ಮ ಯೂಟ್ಯೂಬ್ ಚಾನೆಲ್. ಈ ವಿಡಿಯೋನ ತುಂಬ ಲೇಟಾಗಿ ಹಾಕ್ತಾ ಇದ್ದೀವಿ. ಅಂದರೆ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಏನಿದೆ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರ ತನಕ ನಡೀತು ಅನ್ನೋದು ನಮಗೆಲ್ರಿಗೂ ಗೊತ್ತೇ ಇರೋದು. ಅದೇ ಟೈಮಲ್ಲಿ ಅದೆಷ್ಟೋ ಜನರು ಸ್ವಯಂ ಸೇವಕರಾಗಿ ಸೇವೆಗಳನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಭಕ್ತಾದಿಗಳಿಗೆ ಮೂರು ಹೊತ್ತಿನ ಆಹಾರ ವ್ಯವಸ್ಥೆ ಅಥವಾ ಊಟದ ವ್ಯವಸ್ಥೆ ಏನಿದೆ ಅಷ್ಟೇನೂ ಸುಲಭದ ವಿಷಯ ಅಂತೂ ಅಲ್ಲ. ಅಲ್ಲಿ ಯಾವ ಥರ ಅಡುಗೆ ತಯಾರಿ ನಡೀತಾ ಇತ್ತು ಅಂತ ಇವತ್ತು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಒಂದಿಷ್ಟು ಜನ ನಮ್ಮೂರಿಂದ ಆಗಿರ್ಬೋದು, ಕೆಲವೊಂದು ಊರುಗಳಿಂದ ತಮ್ಮಿಂದ ಆಗೋಷ್ಟು ಒಂದಿಷ್ಟು ಸೇವೆ ಮಾಡೋಣ ಅಂತ ಇಲ್ಲಿದ್ದಾರೆ. ಅವ್ರ ಜೊತೆ ಕೂಡ ಮಾತಾಡ್ಕೊಂಡು ಬರೋಣ.
ಏನ್ ಮಾಡ್ತಿದ್ದೀರಿ?
ದೇವರ ಸೇವೆ ದೇವರ ಸೇವೆ ಮಾಡಲಿಕ್ಕೆ ಭಾರಿ ಸಂತೋಷ ಆಗ್ತದೆ.
ಹಾ, ಎಷ್ಟು ಜನ ಇದ್ದೀರಿ ಇವತ್ತು?
ನಾವೊಂದು ಐವತ್ತು ಜನ ನಮ್ಮ ಸುಳ್ಯಪ್ಪದವಲ್ಲ, ಪುತ್ತೂರು ವಲಯ ನಿಡ್ಪಳ್ಳಿಯಿಂದ ಬಂದಿದ್ದೀವಿ.
ಸುಳ್ಯಪದವು, ಪುತ್ತೂರು ವಲಯ ನಿಡ್ಪಳ್ಳಿ.
ನೋಡಿ, ಇಲ್ಲಿ ಒಳ್ಳೆ ಸಪ್ಲೈ, ಚಾಯ್ ಸಪ್ಲೈ ಮಾಡ್ತಾ ಇದ್ದಾರೆ ರಾಮಕೃಷ್ಣ ನಮ್ಮ ಸೆಕ್ರೆಟರಿ, ಮತ್ತು ಹೆಂಗಸರೆಲ್ಲ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ, ಹೌದು. ಏನ್ ಪ್ರಿಪರೇಷನ್ ಆಗ್ತಾ ಇದೆ?
ಇದೀಗ ಬಾಳೆಕಾಯಿ ಪಲ್ಯಕ್ಕೆ ಕ್ವಾಂಟಿಟಿ ಎಷ್ಟು ಅಂತ ಹೇಳಲಿಲ್ಲ, ಅಲ್ಲಿ ಇದ್ದಷ್ಟು ಹೆಚ್ಚಿಂದ ಹೇಳಿದ್ದಾರೆ.
ಹಾ, ಅಂದಾಜು ಎಷ್ಟು ಜನ ಇವತ್ತು ಸೇರ್ಬೋದು?
ಇವತ್ತೊಂದು ಎಪ್ಪತ್ತು ಎಂಬತ್ತು ಸಾವಿರ ಜನ ಹತ್ತಿರ ಆದ್ದರಿಂದ ಹೇಳ್ತಾ ಇದ್ದಾರೆ. ನಮಗೆ ಮತ್ತೆ ಹೆಚ್ಚು ಅನುಭವ ಇಲ್ಲ ಇದರಲ್ಲಿ.
ನಿಮ್ಮ ಪರಿಚಯ ಹೇಳಲಿಲ್ಲ ಇಷ್ಟೊತ್ತಾಗಿ.
ನಂದು ಕೃಷ್ಣ ಭಟ್ ಅಂತೇಳಿ, ನಾನು ಮಾಜಿ ರಿಟೈರ್ಡ್, ಈಗ ಅಪ್ಪನ ಜಾಗದಲ್ಲಿ ಕೃಷಿ ಮಾಡ್ತಾ ಇದ್ದೀನಿ.
ಹ್ಮ್, ರಿಟೈರ್ಡ್ ಬ್ಯಾಂಕ್. ಹ್ಮ್, ಸರಿ.
ಹಾ, ನನ್ನ ಹೆಸರು ಮುರಳಿ ಭಟ್.
ಕೇಳುದಿಲ್ಲ.
ಮುರಳಿ ಭಟ್, ಸುಳ್ಯ ಪದವು.
ಎಲ್ ಹಾ ಹೇಳಿ.
ನಾವು ಒಂದು ನಲ್ವತ್ತು ಜನ ಸುಳ್ಯ ಪದವಿಂದ ಬಂದಿದ್ದೇವೆ.
ಹಾ,
ಇವತ್ತು ಒಂದು ಎಂಬತ್ತು ಸಾವಿರ ಜನ, ಎಂಬತ್ತು ಸಾವಿರ ಜನದ ಎಸ್ಟಿಮೇಟಿಗೆ ಬಾಳೆಕಾಯಿ ಪಲ್ಯ ಇಷ್ಟೆಲ್ಲ ಜನ ಸೇರಿ ಮಾಡ್ತಾ ಇದ್ದೇವೆ.
ಎಂಬತ್ತು ಸಾವಿರ ಜನ. ನೀವು ಡೈಲಿ ಬರ್ತೀರಾ ಅಲ್ಲ ಇವತ್ತು ಬಂದಿದ್ದು?
ಆ, ಎರಡು ಮೂರು ದಿವಸ ಬಂದಿದ್ದೇನೆ, ಎರಡು ಮೂರು ದಿವಸ ಬಂದಿದ್ದೇನೆ.
ಎರಡು ದಿನ. ದಿನ ಇಷ್ಟು ಜನ ಇರ್ತಾರಾ ಸಹಾಯಕ್ಕೆ?
ಆ, ದಿನ ಇಷ್ಟು ಜನ, ಇಪ್ಪತ್ತೈದು ಮೂವತ್ತು ಜನ ಅಷ್ಟು ಯಾವಾಗಲೂ ಇರ್ತಾರೆ.
ಟೋಟಲ್ ಎಷ್ಟು ಡಿಪಾರ್ಟ್ಮೆಂಟ್ ಉಂಟು ಅಡುಗೆ?
ಅಡುಗೆಯಲ್ಲಿ ಮೂರು ಡಿಪಾರ್ಟ್ಮೆಂಟ್ಗಳು. ದೇವರ ದರ್ಶನ ಆಗಿ ಚಾ ತಿಂಡಿ ಎಲ್ಲ ತಿಂದು ಮತ್ತೆ ಬಾಳೆಕಾಯಿ ಕೊಯ್ಲಿಕ್ಕೆ ಇವತ್ತು ರಾತ್ರಿ ಹತ್ತು ಗಂಟೆವರೆಗೆ ಇದ್ದೇವೆ ನಾವು.
ಹೇಗೆ? ಬೆಳಗ್ಗೆ ಏನಿತ್ತು ತಿಂಡಿ?
ಬೆಳಿಗ್ಗೆ ಇವತ್ತು ಆ, ಉಸುಲಿ ಉಸುಲಿ ಇತ್ತು, ಚಾ ಕಾಫಿ.
ಸರಿ,
ಈಗ ಬಾಳೆಕಾಯಿ ಕೊಯ್ದು ಇನ್ನು ನೆಕ್ಸ್ಟ್ ತರಕಾರಿಗೆ ರೆಡಿ ಆಗ್ತೇವೆ.
ಆಯ್ತು. ಹ್ಮ್. മലയാളിയാണോ? എവിടെന്നാ?
കോടിമജല്ല നിൽക്കുന്നു.
കോടി. എപ്പോഴും വരുന്നുണ്ടാ?
ആ, പക്ഷെ ഇവിടെ മാത്രല്ല ഞാൻ ചെയ്യുന്നത്, അപ്പുറത്ത് പോയിട്ടും പണി ചെയ്യുന്നു.
ಇವರು ಡೈಲಿ ಬರ್ತಾರಂತೆ. അതെയോ?
ആ, ഇന്നലെ ഉച്ചക്ക് ശേഷം മുഴുവൻ ഇവിടെ തന്നെ ഉണ്ടായി.
ಓ, അപ്പൊ ഡൈലി വരുന്നുണ്ട്.
ഡെയിലി വരുന്നു ആൾക്കാർ.
നിങ്ങ മാത്രം?
നമ്മൾ നാലാളുണ്ട്.
അതെയോ?
ഞാൻ, എൻ്റെ മകൻ, മരുമകള്.
ആ, എത്ര എത്ര പേരുണ്ടാവും ഇനി ആൾക്കാർ?
ആൾക്കാരാ ഇവിടെ ഇപ്പൊ എത്ര ആൾക്കാർ വരുന്നു പോകുന്നൊന്നും നമുക്ക് പറയാൻ കഴിയില്ല മോളെ.
അതെ, ശരി.
ആ, അപ്പുറം വരുന്നതില് കാൽ ഭാഗം ആൾക്കാരെ ഇവിടെ വരുന്നു.
അതെയോ?
അപ്പുറം പോയിനാ?
അപ്പുറം പോയിട്ട് വന്നു.
അതെയാ,
ശരി, അപ്പൊ
ആയി.
ಬನ್ನಿ, ಇದೀಗ ಅಡುಗೆ ಡಿಪಾರ್ಟ್ಮೆಂಟ್ ಕಡೆ ಹೋಗೋಣ.
ಅದರಲ್ಲಿ ಸ್ವೀಟ್ ಇವತ್ತು ಇದು ಯಾವ
ಇದು ಯಾವಾಗಕ್ಕೆ?
ನಾಳೆ ಎಷ್ಟು ಲಾಡು ತಯಾರು ಮಾಡ್ತೀರಾ? ಎರಡು ಸಾವಿರ ಲಾಡು ತಯಾರಿ ಆಗ್ತದೆ.
ಎರಡು ಸಾವಿರ ಲಾಡು.
ಸಾರಿನ ವ್ಯವಸ್ಥೆ ಆಗ್ತಾ ಉಂಟು.
ನೀವಾ ಹೆಡ್?
ಹಾ, ಇವರ ಹೆಡ್ ಇಲ್ಲಿ ನಾಗರಾಜ ಭಟ್ ಅಂತ ಹೇಳಿ.
ನಾಗರಾಜ್ ಭಟ್.
ಹಾ, ಬೊಮ್ಮೆಟ್ಟಿ ನಾಗರಾಜ.
ಬೊಮ್ಮೆಟ್ಟಿ.
ಹಾ, ಇವರ ಉಸ್ತುವಾರಿಯಲ್ಲಿ ಹಾ, ಅನ್ನ ಛತ್ರದ. ಹಾ, ಅವರಲ್ಲಿ
ಎಷ್ಟು ಜನ ಅಡುಗೆಯರು ನೀವು? ಐವತ್ತಾ? ಎಷ್ಟು ಜನರಿಗೆ? ಐದು ಸಾವಿರ ಜನ. ಎಷ್ಟು ದಿನ ಆಯ್ತು ನೀವು ಇಲ್ಲಿ ಇರುದು? ಸ್ಟಾರ್ಟಿಂಗ್ ಇಂದಲೇ ಇದ್ದೀರಾ? ಅನುಭವ ಹೇಳಿ.
ಅನುಭವ ಒಳ್ಳೆದುಂಟು.
ಆ?
ತುಂಬಾ ಜನ ಬರ್ತಾರೆ, ಊಟ ಮಾಡ್ತಾರೆ, ಖುಷಿ ಉಂಟು ಎಲ್ಲರೂ.
ಸುಸ್ತಾಗ್ಲಿಲ್ಲ ನಿಮಗೆ?
ಸುಸ್ತಿಲ್ಲ ಅಲ್ಲ ಇದರಲ್ಲಿ.
ಡೈಲಿ ದೇವರನ್ನು ನೋಡಿ ಬರ್ತೀರಾ ಅಲ್ಲ ಇಲ್ಲಿಂದಲೇ ಸ್ಟಾರ್ಟ್?
ದೇವರು ಇಲ್ಲಿಗೆ ಬರ್ತಾರೆ.
ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತದೆ ಬೆಳಿಗ್ಗೆ ಅಡುಗೆ?
ನಾಲ್ಕುವರೆ.
ನಾಲ್ಕೂವರೆಗೆ.
ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೆ ಊಟ.
ರೆಸ್ಟೇ ಇಲ್ಲ.
ರೆಸ್ಟ್ ಅಷ್ಟೇ ಅಲ್ಲ, ರೆಸ್ಟ್ ಸಾಕಲ್ಲ ನಮಗೆ ಪ್ರಾಯದವರಿಗಿಂತ ರೆಸ್ಟ್.
ರಾತ್ರಿ ಎಂತ ಊಟ ಇವತ್ತು?
ರಾತ್ರಿ ಮೆನು ಬರ್ಬೇಕಂತೆ, ಬಂದ ನಂತರ. ಈಗ ಮಧ್ಯಾಹ್ನಕ್ಕೆ ಸಾರು, ಸಾಂಬಾರು, ಕಾಯಿ ಹುಳಿ.
ಲಡ್ಡು ಪಾಕ ಆಗಿದೆ. ಲಡ್ಡು ಮಾಡ್ಲಿಕ್ಕೆ ಎಷ್ಟು ಜನ ಇದೆ?
ಲಡ್ಡು ಮಾಡ್ಲಿಕ್ಕೆ ಒಂದು ಹತ್ತು ಮೂವತ್ತು ಇದೆ.
ಎಷ್ಟು ಎಷ್ಟು ಅಂದಾಜಿಗೆ?
ಹೋಗುವ ಅಂದಾಜಲ್ಲಿ.
ಆ?
ಐದು ಸಾವಿರ.
ಇನ್ನೊಬ್ರು ಅಡುಗೆ ಭಟ್ರು ನಮ್ಮ ರಂಗಣ್ಣ ಅವರು. ಎಷ್ಟು ದಿನದಿಂದ ಇಲ್ಲಿದ್ದೀರಿ?
ಆರನೇ ತಾರೀಕಿಂದ ಹತ್ತು ದಿವಸ ಇದ್ದೇವೆ.
ಹ್ಮ್. ಎಷ್ಟು ಗಂಟೆಗೆ ಎದ್ರಿ ಇವತ್ತು?
ಬೆಳಿಗ್ಗೆ ನಾಲ್ಕು ಗಂಟೆಗೆ ಶುರು, ರಾತ್ರಿ ಎರಡು ಗಂಟೆಗೆ
ಮಲಗುದು. ನಿದ್ದೆ ಇಲ್ಲ.
ನಿದ್ದೆ ಬರ್ತದ?
ಎರಡು ಗಂಟೆ ನಿದ್ರೆ ಸಿಗ್ತದೆ ಅಲ್ಲಿಂದ ಅಲ್ಲಿಗೆ.
ಮತ್ತೆ ಹೇಗೆ ಅನಿಸ್ತಾ ಉಂಟು? ದೇವರ ದರ್ಶನ ಮಾಡಿದ್ರ?
ದರ್ಶನ ಮಾಡಲಿಕ್ಕೆ ಟೈಮ್ ಇಲ್ಲ.
ಟೈಮ್ ಇಲ್ಲ.
ಏನು ಹೇಳಲಿಕ್ಕಿಲ್ಲ, ನಾವು ಬಂದದ್ದು.
ಹೇಳಿ. ಸಹಾಯಕರಾಗಿ, ಸ್ವಯಂ ಸೇವಕರು, ಇದೆಲ್ಲ ವಾಲಂಟಿಯರ್ಸ್ ಇವರ.
ನಾವು ಸಹಾಯಕರಾಗಿ ಬಂದದ್ದು.
ಹಾ.
ನಾವು ಮಂಗಳೂರಿನ ಒಂದು ಇಪ್ಪತ್ತೈದು ಜನ ಬಂದಿದ್ದೇವೆ. ಸ್ವಯಂ ಸೇವೆ, ದೇವರ ಸೇವೆಗೋಸ್ಕರ.
ಇಪ್ಪತ್ತೈದು ಜನ. ಹಾ. ಮೊನ್ನೆ ಬಂದಿದ್ದೀರಿ?
ಇಲ್ಲ, ನಾವು ಇವತ್ತು ಬಂದದ್ದು.
ಇವತ್ತು ಬಂದದ್ದು. ಇದ್ದೀರಾ ಅಲ್ಲ ಇವತ್ತೇ ಹೋಗ್ತೀರಾ?
ಎರಡು ಮೂರು ದಿವಸ, ಏಳನೇ ತಾರೀಕಿನವರೆಗೆ.
ಎಲ್ಲ ಮುಗಿಸಿ ಹೋಗುದು. ಸರಿ. ಪ್ರದೀಪ್ ಅಣ್ಣನವರು ಯಾವ department?
Food department.
Food department.
Reception.
ಹ್ಮ್.
ಮತ್ತೆಂತ ಬೇಕು?
ಫುಡ್ ಟೇಸ್ಟ್ ಎಲ್ಲ ನೋಡಿದ್ರಾ?
ಯಾವಾಗಲೂ ನೋಡ್ತಾ ಇದ್ದೇವೆ, ಒಳ್ಳೆ ಅಡುಗೆ.
ಹಾಗೆ ಇವರು നിങ്ങളുടെ പേര്?
ಮಲಯಾಳ ಮಲಯಾಳ ಮಲಯಾಳ.
ರಾಜೀವ್ ರಾಜೀವ್.
രാജ. എങ്ങനെയുണ്ട് ഇവിടുത്തെ അനുഭവം പറഞ്ഞോളൂ.
മലയാളം
മലയാളം അറിയാം കുറച്ച് ഒച്ചക്ക് പറ.
കുറച്ച് കുറച്ച് കുറച്ചൊക്കെ അറിയാലേ. കുഴപ്പമൊന്നുമില്ല, നല്ല നല്ല സെറ്റപ്പിലാണ് പോകുന്നത്. ഇതുവരെ ഇപ്പം ആ, അഞ്ച് ആറ് ദിവസം, ആറ് ഏഴാം ദിവസം ദിവസമല്ല.
ഉം.
ഒരു
എങ്ങനെ പോകുന്നുണ്ട് നിങ്ങളുടെ വർക്ക്? ಅಂದ್ರೆ ഫുഡ് ഡിപ്പാർട്ട്മെന്റ് എങ്ങനെയൊക്കെ എങ്ങനെ സ്റ്റാർട്ട്?
നല്ല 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 സഹകരണത്തോട് പോകുന്നുണ്ട്.
പിന്നെ
നമ്മളെ വെള്ളം, ഫുഡ് ഒക്കെ ഇടയ്ക്കിടയ്ക്ക് വന്നിട്ട് ഒരേ പ്രവർത്തനം ചെക്ക് കുഴപ്പമൊന്നുമില്ല.
ചെക്ക് ചെയ്യുന്നു.
നല്ല രീതിയിൽ പോകുന്നുണ്ട്.
എവിടെന്നാ നിങ്ങൾ വരുന്നത്?
ഞങ്ങള് ഹെൽത്ത് ഇൻസ്പെക്ടറാണ്.
ഇവിടെ തന്നെ?
മധു മധു ഗ്രാമപഞ്ചായത്ത് ഫുഡിന്റെ ചാർജാ.
ഓക്കെ.
അപ്പോൾ നമ്മൾ ഇടയ്ക്കിടയ്ക്ക് ഇങ്ങനെ വന്ന് നോക്കും, എന്തെങ്കിലും ചെറിയ ഇഷ്യൂ ഉണ്ടെങ്കിൽ.
എങ്ങനെ നോക്കുന്ന? ടേസ്റ്റ് നോക്കിട്ടാല?
ചെക്കിങ്.
ഉണ്ടാക്കുന്നത്.
നോക്കും, ഉണ്ടാക്കുന്ന നോക്കും, അതിന്റെ വെള്ളം അങ്ങനെ.
ಶುಚಿತ್ವ ನೋಡ್ಕೊಂಡು.
ആൾക്കാർ കഴിക്കുന്ന നോക്കും. ശുചിത്വമാണ് മെയിൻ.
ಒಂದು ಪ್ರಾಬ್ಲಮ್ ಆಗಿ ಆಯಿಲ್ಲ.
ഇതുവരെ ഒന്നുമില്ല, ഇതുവരെ ഇല്ലാതിരിക്കുന്ന പ്രാർത്ഥന.
ಅದೇ, thank you.
മൂന്ന് ദിവസം കൊണ്ടില്ലേ ഇത് ക്ലിയർ ആയിട്ട് വരും.
ಸರಿ, നന്ദി. ಶ್ರೀರಮಣ್ಣನವರು ಯಾವ ಕೆಲಸದಲ್ಲಿದ್ದೀರಿ?
ಅಡುಗೆ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ, ಹೇಗೆ ನಿದ್ದೆ ಇಲ್ಲ ನಿಮ್ಮ ಕಣ್ಣು ನೋಡುವಾಗ?
ಏನು ಮಾಡುದು, ಅದಕ್ಕೆ ಪೂರಕವಾಗಿ ಹೌದು, ಅದರ ಪೂರಕವಾಗಿ ಜವಾಬ್ದಾರಿ ಇರುವವರು ನಾನು ಅದರ ನಿರ್ವಹಣೆಗೆ ಬೇಕಾಗಿ.
ಕಷ್ಟ ಅಂತ ಅನಿಸ್ತಾ, ಇಷ್ಟ ಅಂತ ಅನಿಸ್ತಾ?
ಅದು ಸಾಮೂಹಿಕದಲ್ಲಿ ಇದೆಲ್ಲ ಸಾಮಾನ್ಯ ವಿಷಯ ಆದ ಕಾರಣ.
ನಿಮಗೀಗ ಕಷ್ಟ ಅಂತ ಆಯ್ತಾ, ಇಷ್ಟ ಆಯ್ತಾ?
ಇಷ್ಟ ಇಷ್ಟ ಆದರೂ ಅದು ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂತ ಹೇಳಿದ್ರೆ ಅದು ನಮ್ಮ ಜವಾಬ್ದಾರಿಯಲ್ಲಿ ಬಿಟ್ಟ ಮೇಲೆ ಸಾಧಾರಣವಾದವರಿಗೆ ಇರುವಂಥದ್ದು.
ಇಲ್ಲಿ ಅನ್ನದ ವ್ಯವಸ್ಥೆ ಆಗ್ತಾ ಉಂಟು.
ಅದು ಅಕ್ಕಿ ಲೆಕ್ಕ ಅಲ್ಲಿ ಅವರಿಗೆ ಗೊತ್ತಾಗ್ತದೆ, ಕ್ವಿಂಟಲ್ ಲೆಕ್ಕ ಅಲ್ಲಿ. ಒಂದು ಕ್ವಿಂಟಲ್ಗೆ ಎಷ್ಟು ಜನ?
ಸಾವಿರದ ಇನ್ನೂರು.
ಹಾಂ, ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ಇನ್ನೂರ ಆಯಿತು.
ಸರಿ.
ಜನರಿಗೆ.
ಜನರಿಗೆ.
ಎಲ್ಲ ಜನರಿಗೂ.
ಬೆಳಿಗ್ಗೆ ಮಾತ್ರವಾ ಅಲ್ಲ ಸಂಜೆ? ಬೆಳಿಗ್ಗೆ ಮಾತ್ರ ಚಾ?
ಬೆಳಿಗ್ಗಿಂದ
Twenty four hours.
Twenty four hours ಚಾ.
ಚಹಾ, ಕಾಫಿ, ತಿಂಡಿ.
ತಿಂಡಿ.
ಹಾಂ, ಬೆಳಿಗ್ಗೆ ಬೆಳಿಗ್ಗೆ, ರಾತ್ರಿ. ಹಾಂ.
ನಿಮ್ಮದು ಚಾ ಡಿಪಾರ್ಟ್ಮೆಂಟ್?
ಇವರದ್ದು ಚಹಾ ಕಾಫಿ ಡಿಪಾರ್ಟ್ಮೆಂಟು.
ನಾನು ಬಿ ಆಯ್ತು ಆಯ್ತು.
ಚಹಾ ಕಾಫಿ. ಹಾಂ.
ಕ್ಲಾಸ್ಮೇಟಾ?
ನನ್ನ ಅನುಭವ ಬೇಡ.
ನನ್ನ ಅಪ್ಪನ ಕ್ಲಾಸ್ಮೇಟ್ ಅಂತೆ. ನಿಮ್ಮ ಹೆಸರು?
ಸುಬ್ರಹ್ಮಣ್ಯ. ಇಲ್ಲಿ ಸ್ವಯಂ ಸೇವಕರಾಗಿ ಎಲ್ಲ ಬಂದಿದ್ದೇವೆ.
ಸರಿ.
ನನ್ನ ಹೆಸರು ಏಕನಾಥ.
ಏನು?
ಏಕನಾಥ ನನ್ನ ಹೆಸರು.
ಹಾ.
ನಮ್ಮದು ಊರು ಪ- ಸೌತಡ್ಕ.
ಸೌತಡ್ಕ.
ಸೌತಡ್ಕ ದೇವಸ್ಥಾನದ ಹತ್ರ.
ಹ್ಮ್.
ಮತ್ತೆ ಇಲ್ಲಿ ಅಡಿಗೆಗೆ ಬಂದದ್ದು.
ಇಲ್ಲಿ ಅಡುಗೆಗೆ ಬಂದದಾ?
ಮೂಡುಬಿದ್ರೆ ಪುತ್ತಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶ ಮುಗಿಸಿ, ಕಾರ್ಕಳ ದುರ್ಗ ಅಲ್ಲಿದ್ದು ವೆಂಕಟರಮಣ ದೇವಸ್ಥಾನ ಬ್ರಹ್ಮಕಲಶ ಮುಗಿಸಿ.
ಹಾ. ಹಾ. ಓ, ಎಲ್ಲ ಬ್ರಹ್ಮಕಲಶ ಮುಗಿಸಿ ಬಂದ.
ಹೌದು. ಇಲ್ಲಿಗೆ ಇಲ್ಲಿಂದ ಏಳು ತಾರೀಕಿನವರೆಗೆ ಇದ್ದು, ಮತ್ತೆ ಮಾಳ ದುರ್ಗ ಮಾಳ ಪರಶುರಾಮ ದೇವಸ್ಥಾನದ ಬ್ರಹ್ಮಕಲಶ ಉಂಟು ಎಂಟರಿಂದ ಹದಿನೆಂಟು.
ಹ್ಮ್. ಹ್ಮ್.
ಅದು ಮುಗಿಸಿ ಮತ್ತೆ ಸ್ವಲ್ಪ ರೆಸ್ಟ್.
ಇಲ್ಲಿರೋ ಪ್ರತಿ ವಾಲಂಟಿಯರ್ಸ್ ಅಥವಾ ಸ್ವಯಂ ಸೇವಕರಿಗೂ ಅಷ್ಟೇ ಶುಚಿತ್ವದ ದೃಷ್ಟಿಯಲ್ಲಿ ಹೇರ್ ಕವರ್ಸ್ ಮತ್ತು ಮಾಸ್ಕ್ ಕೂಡ ಪ್ರೊವೈಡ್ ಮಾಡಿದರು. ಅದೇ ರೀತಿಯಲ್ಲಿ ಆರೋಗ್ಯದ ದೃಷ್ಟಿಯಿಂದ ಬಿಸಿನೀರನ್ನೇ ಕೊಡ್ತಾಯಿದ್ರು. ನಾವಂತೂ ಆ ದಿನ ತರಕಾರಿ ಕಟ್ ನಂತರ ಊಟ ಬಡ್ಸೋಕೆ ಹೋದ್ವಿ. ಅದಾದಮೇಲೆ ಲಾಡು ಮಾಡೋದ್ರಲ್ಲಿ ಸಹಕರಿಸಿ ಮತ್ತೆ ಪುನಃ ದೇವರ ದರ್ಶನ ಪಡೆದು ಮನೆಗೆ ವಾಪಸ್ಸಾದ್ವಿ.